ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ಆದರ್ಶಿನಿ. ಈ ಕಾಲದಲ್ಲಿರೋರ್ಗೆ ಒಂದೊಳ್ಳೆ ಮನೆ ಬೇಕು, ಲಕ್ಷುರಿ ಲೈಫ್ ಲೀಡ್ ಮಾಡಬೇಕು ಅನ್ನೋದು ಎಲ್ಲರ ಕನಸು. ಅಂಥವರ ಕನಸಿನ ಕೂಸನ್ನ ಸಾಕಾರಗೊಳಿಸುವಲ್ಲಿ DS max properties ಯಶಸ್ವಿಯಾಗಿದೆ. ಈಗ ಈ ಸಂಸ್ಥೆಗೆ ಹದಿನೆಂಟನೇ ವಾರ್ಷಿಕೋತ್ಸವದ ಸಂಭ್ರಮ. DS max properties ಸ್ಥಾಪನೆಯಾಗಿದ್ದು ಎರಡ್ ಸಾವಿರದ ಏಳರಲ್ಲಿ. ಒಂದು ಸಂಸ್ಥೆಗೆ ಹದಿನೆಂಟು ವರ್ಷ ಅನ್ನೋದು ಸಾಮಾನ್ಯ ಸಾಧನೆ ಅಲ್ಲ, ಒಂಥರ ಮೇಜರ್ ಆದ ಹಾಗೆ. ಆ ಮೈಲಿಗಲ್ಲನ್ನ ನೋಡೋಕ್ಕೂ ಮೊದಲು D S Max properties anniversary ಹೇಗಿತ್ತು ನೋಡೋಣ ಬನ್ನಿ.
DS Max ಪ್ರಾಪರ್ಟೀಸ್‌ಗೆ ಹದಿನೆಂಟನೇ ವಾರ್ಷಿಕೋತ್ಸವದ ಸಂಭ್ರಮ. ಅರಮನೆ ಮೈದಾನದಲ್ಲಿ ಸಂಸ್ಥೆಯಿಂದ ಮನೋರಂಜನೆಯ ರಸದೌತಣ. DS Max properties ಅಂದ್ರೆ ಯಾರಿಗ್ ಗೊತ್ತಿಲ್ಲ ಹೇಳಿ? ಒಂದೊಳ್ಳೆ ಧ್ಯೇಯದೊಂದಿಗೆ ತಲೆ ಎತ್ತಿದ DS Max properties ಅದೆಷ್ಟೋ ಜನರ ಕನಸನ್ನ ನನಸು ಮಾಡಿದೆ. ಎರಡು ಸಾವಿರದ ಏಳರಿಂದ ಆರಂಭವಾದ DS Max ಸಂಸ್ಥೆ ಈಗ ಹದಿನೆಂಟನೆಯ ವಾರ್ಷಿಕೋತ್ಸವವನ್ನ ಸಂಭ್ರಮ ಸಡಗರದಿಂದ ಆಚರಿಸಿಕೊಂಡಿದೆ.
Stage, who started his debut with the Love eighty-six, and we have known him for Bade Miyan Chote Miyan. He has more than acted in one hundred sixty-five Bollywood movies, and he has won more than twelve Filmfare nominations, and he has two Filmfare Awards for the best comedian. Now we have this amazing Bollywood actor here, Govind Arun Ahuja.
ಹೌದು, DS max properties ತನ್ನ ಹದಿನೆಂಟನೆಯ ವಾರ್ಷಿಕೋತ್ಸವವನ್ನ ಬೆಂಗಳೂರಿನ ಅರಮನೆಯ ಮೈದಾನದಲ್ಲಿ ವಿಶೇಷವಾಗಿ ವಿಜೃಂಭಣೆಯಿಂದ ಆಚರಿಸಿಕೊಂಡಿದೆ. ಜಾಯ್ ಆಫ್ ಲಿವಿಂಗ್ ಎಂಬ ಥೀಮ್ ಮೂಲಕ ಆರಂಭವಾದ ಕಾರ್ಯಕ್ರಮ ನೆರೆದಿದ್ದ ಜನರಿಗೆ ಮನೋರಂಜನೆಯ ರಸದೌತಣವನ್ನೇ ಬಡಿಸಿದೆ. ಜಾಯ್ ಆಫ್ ಲಿವಿಂಗ್ ಅಂದ್ರೆ ಬದುಕನ್ನೇ ಸಂಭ್ರಮಿಸಿ ಎಂದರಿಗೆ ವಿವಿಧ ಹಾಡಿನ ಮೂಲಕವೂ DS max properties ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ನೆರೆದಿದ್ದ ಜನರನ್ನ ಕನ್ನಡದ ಚಂದದ ಹಾಡುಗಳ ಮೂಲಕ ರಂಜಿಸಲಾಯಿತು.
ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಇನ್ನು ಎಂದು.
ಊ, ಎಂತ ಮಾತಾಡಿದೆ ಇಂದು ನೀ, ಎಂತ ಮಾತಾಡಿದೆ, ನನ್ನ ಮನಸ್ಸಿನ ಭಾವನೆ ನೀನೆ ಹೇಳಿದೆ. ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು.
ದೇಶದಲ್ಲಿ ಕಟ್ಟಡಗಳನ್ನ ನಿರ್ಮಿಸುವಲ್ಲಿ DS max properties ತುಂಬಾನೇ ಹೆಸರು ಮಾಡಿದೆ. DS max properties ಅಂದ್ರೆ ಅದೊಂದು ನಂಬಿಕೆ. ಹೊಸ ಮನೆಯ ಭರವಸೆಗೆ ಭದ್ರ ಬುನಾದಿ ಹಾಕುವ DS max properties ಅಂದ್ರೆ ಕ್ವಾಲಿಟಿ ಮತ್ತು ಗ್ರಾಹಕರ ವಿಶ್ವಾಸ. ಹೀಗಾಗಿಯೇ ಪ್ರತಿಯೊಂದು ವಾರ್ಷಿಕೋತ್ಸವವನ್ನ ವಿಭಿನ್ನವಾಗಿ ಆಚರಿಸ್ತಾ ಬರ್ತಿದೆ. ಹೆಚ್ಚೆಚ್ಚು ಫ್ಲಾಟ್ ಖರೀದಿಸಿದವರಿಗೆ ಹಾಗೂ DS max ಸಂಸ್ಥೆಯಲ್ಲಿ ಕೆಲಸ ಮಾಡುವವರನ್ನ ಸನ್ಮಾನಿಸ್ತಾ ಬಂದಿದೆ. ಅದರಂತೆ ಈ ಬಾರಿಯೂ DS max properties ತನ್ನ ಗ್ರಾಹಕರನ್ನ ಸನ್ಮಾನಿಸಿ ಗೌರವಿಸಿದೆ.
Everybody's eyes on the stage, everybody. Come on. ಒಂದು ಜೋರಾದ ಚಪ್ಪಾಳೆ ಬರ್ಬೋದಾ ಎಲ್ಲರಿಗೋಸ್ಕರ? ವೇದಿಕೆ ಮೇಲಿರೋ ಎಲ್ಲರಿಗೋಸ್ಕರ ಒಂದ್ಸರಿ ಜೋರಾದ ಚಪ್ಪಾಳೆ, ಎವ್ರಿಬಾಡಿ.
A big round of applause. These are the beautiful customers of D S Max Projects, the most referred and most purchased customers. And this is all love coming from D S Max.
ನಂಬಿಕೆ ಮತ್ತು ವಿಶ್ವಾಸಕ್ಕೆ ಹೆಸರುವಾಸಿಯಾಗಿರುವ DS max properties ನಿಂದ ಒಬ್ಬೊಬ್ಬರು ಏಳೆಂಟು ಹತ್ತು ಫ್ಲಾಟ್ಗಳನ್ನ ಖರೀದಿ ಮಾಡಿರುವ ಉದಾಹರಣೆಗಳು ಇದೆ. ಅದಕ್ಕೆ ಸಾಕ್ಷಿ ಏನಂದ್ರೆ DS max ನ ಗ್ರಾಹಕರೇ ಹೇಳಿದ್ದಾರೆ, ನೀವೇ ಕೇಳಿ.
ಸಾಮಾನ್ಯವಾಗಿ ಎಲ್ಲರಿಗೂ ಮನೆ ಕಟ್ಟುವಾಗ ಆಸೆ ಇರುತ್ತೆ. ಆದರೆ ಜಿಲ್ಲಾ ಮಟ್ಟದಲ್ಲಿ ಕಟ್ಬೋದು, ತಾಲೂಕಾ ಮಟ್ಟದಲ್ಲಿ ಕಟ್ಬೋದು. ಈ ಸಿಲಿಕಾನ್ ಸಿಟಿ ಅಂತ ಬೆಂಗಳೂರು ರಾಜಧಾನಿಯಲ್ಲಿ ಕಟ್ಟೋಕ್ಕಾಗಲ್ಲ. ನಮ್ಮಂಥ ಮಧ್ಯಮ ವರ್ಗದವ್ರಿಗೆ ಹಂಗೆ ಎಷ್ಟು ಜಾಗನೂ ತೊಗೊಳಕ್ಕಾಗಲ್ಲ. ಆದ್ರೆ ನಮ್ಮಂಥವ್ರಿಗೆ ds-max ಅಂತ ಒಂದು ಸಂಸ್ಥೆ ಮನೆ ಕಟ್ಟಿಕೊಟ್ಟಿದ್ದು ಎರಡು ಸಾವಿರದ ಹದಿನೆಂಟರಲ್ಲಿ ನನಗಿದು ತಿಳಿತು. ತುಂಬ ಅನುಕೂಲ ಆಯಿತು. ds-max ಅವಕಾಶ ಅನುಕೂಲ. ನಾನು ಹತ್ತು ಮನೆ ತೊಗೊಂಡೆ ಅವರ ಅನುಕೂಲಕ್ಕಾಗಿ, ಅವಕಾಶ ಕೊಟ್ಟದಕ್ಕಾಗಿ ಈ ಟೀಮ್ ಎಲ್ಲ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಈ ಸಂಸ್ಥೆ ಸಾವಿರಾರು ಮನೆಗಳನ್ನು ಕಟ್ಟಿದೆ, ಆದರೆ ಲಕ್ಷಾಂತರ ಮನೆಗಳನ್ನು ಕಟ್ಟುವ ಒಂದು ಆಶೀರ್ವಾದವನ್ನು ಭಗವಂತ ಮಾಡಲಿ.
See, if I have to describe D S Max, then I can say this is one of the organization which is uh, making the people who never dream that they will have a home, and they come here, they buy it. And uh, I congratulate D S Max for coming up with so many and more projects so that this affordable people can have their better life. And one very good thing what I have seen, they have come up in a luxurious segment. So they are taking care of the entire community and they are making everyone's life happy. Thank you, dear chairman and the D S Max family.
ಎರಡು ಸಾವಿರದ ಏಳರಲ್ಲಿ ಸ್ಥಾಪನೆಯಾದ ಸಂಸ್ಥೆ ಹದಿನೆಂಟನೆಯ ವಾರ್ಷಿಕೋತ್ಸವವನ್ನ ವಿಘ್ನ ನಿವಾರಕ ಗಣೇಶನಿಗೆ ಪೂಜೆಯನ್ನ ಸಲ್ಲಿಸುವ ಮೂಲಕ ಕಾರ್ಯಕ್ರಮವನ್ನ ಆರಂಭಿಸಿತ್ತು. ಈ ಸಂಸ್ಥೆಯು ಗ್ರಾಹಕರ ವಿಶ್ವಾಸದ ಸೇತುವೆಯಾಗಿ ಕೆಲಸ ಮಾಡ್ಕೊಂಡು ಬರ್ತಿದೆ. ಯಾವುದೇ ರೀತಿಯ ಲೋಪದೋಷಗಳಿಲ್ಲದೆ ತನ್ನ ಗ್ರಾಹಕರಿಗೆ ಉತ್ತಮ ರೀತಿಯಲ್ಲಿ ಸ್ಪಂದಿಸುತ್ತಾ ಅವರ ಬೇಡಿಕೆಗೆ ತಕ್ಕ ಫ್ಲಾಟ್ಗಳನ್ನ ನೀಡುತ್ತಾ ಬಂದಿದೆ.
ಈ ಟೀಮ್ ಏನು ನೋಡ್ತಾ ಇದ್ದೀರಿ, ಹತ್ತು ವರ್ಷ ಮೇಲೆ ಆಯ್ತು ಇವ್ರು ನಮ್ಮ ಹತ್ರ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಕಂಪ್ನಿ ಈ ಮಟ್ಟಕ್ಕೆ ಬರೋಕ್ಕೆ ಇದೆಲ್ಲ ಟೀಮ್ದು ಎಫರ್ಟ್ ತುಂಬ ಚೆನ್ನಾಗಿದೆ. ಹಾಗಾಗಿ ಈ ಟೀಮು, ಈ ಟೀಮ್ ಲೀಡರ್ ಯಾರಪ್ಪ, ದಿಲೀಪ್ ಅಲ್ಲಿ ಇದಾನಲ್ಲ, ಕೋತಿ ಕೆಲಸ ಮಾಡೋನು ಯಾವಾಗಲೂ ಅವನು. ಬನ್ನಿ, ನಿಜಕ್ಕೂ ಒಂದು ಹೆಮ್ಮೆ ಇದೆ. ಬೇಸಿಕಲಿ ಒಂದು ಕಂಪ್ನಿ ಬೆಳಿಬೇಕಪ್ಪ ಅಂದರೆ ಅದಕ್ಕೆ ಇವತ್ತು ನಾವು ಸಿಬ್ಬಂದಿಗಳು ಅನ್ನೋಕ್ಕೆ ಆಗಲ್ಲ, ನಾವು ಯಾವತ್ತೂ ಅವ್ರ ಎಂಪ್ಲಾಯ್ ಅಂತ ತಿಳಿಯಂಗಿಲ್ಲ, ಅವರು ನಮ್ಮ ಕೊಲೀಗ್ಸ್ ಅಂತೇಳಿ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ನಿಜಕ್ಕೂ ನಮ್ಮ ಎಂಟೈರ್ ಟೀಮ್ನ ಏನು ಪಡೆದಿದ್ದೀವಿ, ನಿಜಕ್ಕೂ ಒಂದು ಒಳ್ಳೆ ಟೀಮ್ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. Thank you.
DS Max properties ದಿನೇ ದಿನೇ ದೇಶದಾದ್ಯಂತ ಮುಗಿಲೆತ್ತರಕ್ಕೆ ಬೆಳೆಯುತ್ತಿರುವ ಕಂಪನಿ. ಅದೆಷ್ಟೋ ಗ್ರಾಹಕರ ಕನಸು ನನಸು ಮಾಡಿದ DS-MAX properties ಜನ ಮನವನ್ನ ಗೆದ್ದಿದೆ. ಪ್ರತಿ ವರ್ಷವೂ ಒಂದೊಂದು ಸಾಧನೆಯ ಮೈಲುಗಲ್ಲನ್ನ ತಲುಪುತ್ತಿದೆ. ಎಲ್ಲರೂ ಉತ್ತಮ ಮತ್ತು ಲಕ್ಸುರಿ ಲೈಫ್ ಲೀಡ್ ಮಾಡುವ DS-MAX properties ಬಿಟ್ರೆ ಬೇರೆ ಸರಿ ಸಾಟಿಯೇ ಇಲ್ಲ. ಆ ರೀತಿಯಲ್ಲಿ ಗ್ರಾಹಕರನ್ನ ತನ್ನತ್ತ ಸೆಳೆದುಕೊಂಡು ಕೆಲಸ ಮಾಡಿಕೊಡುತ್ತಾ ಬಂದಿದೆ.
D S Max properties ಸಾಧನೆಯ ಶಿಖರವನ್ನ ಏರ್ತಿದೆ. ದಿನೇ ದಿನೇ ಜನಮನ ಗೆಲ್ಲುವ ಸಂಸ್ಥೆಯಾಗಿ ಬೆಳೀತಿದೆ. ಅಧ್ಯಕ್ಷ ಡಾಕ್ಟರ್ ಕೆ ವಿ ಸತೀಶ್ ಆಶಯ ಏನು? ಕಾರ್ಯಕ್ರಮದಲ್ಲಿ ಏನೆಲ್ಲ ಮಾತನಾಡಿದ್ರು?
ಮ್ಯಾಕ್ಸ್ properties ಅಧ್ಯಕ್ಷ ಡಾಕ್ಟರ್ ಕೆವಿ ಸತೀಶ್ ಸಮಾಜದ ಎಲ್ಲ ವರ್ಗದ ಜನರು ಮನೆ ಹೊಂದುವ ಆಸೆಯನ್ನ ಈಡೇರಿಸುತ್ತಾ ಬಂದಿದ್ದಾರೆ. ಅದರಲ್ಲೂ ಬೆಂಗಳೂರು ನಿವಾಸಿಗಳಿಗೆ ನಂಬಿಕೆಯ ಕಂಪನಿ ಅಂದ್ರೆ ಅದು DS max properties. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಕೂಡ ಮುಡಿಗೇರಿಸಿಕೊಂಡಿದೆ. ಸ್ವತಃ ಅವರು ವಾರ್ಷಿಕೋತ್ಸವದಲ್ಲಿ ಭಾಗವಹಿಸಿ ಸಂತಸವನ್ನ ಹಂಚಿಕೊಂಡಿದ್ದಾರೆ.
Having all the best people here on the stage and lighting up the lamp for the eighteenth wonderful anniversary of D S Max, ladies and gentlemen.
I see a lot of numbers here, one seventy projects. Now just imagine the maths here. eighteen, eighteen years, one seventy projects. What should be the maths? In a year, how many projects? Around eight projects? eight to ten projects? That is, in a year, almost in one and a half month, we are doing one project in last twenty-eight years. If you, if you see these numbers, we are really growing big. And I see these big numbers are because of this big team. The team which we have built. Now, if you have to see one and a half years time, one and a half month a project, just look at the way we have to source a land. Just to buy a flat, we take a lot of time. Sometimes one year, two years, three years. Finalizing one land is really difficult. So one and a half month launching a project, we are sourcing the lands, we are designing the projects, designing the projects. If you see the projects, we take care of the Vastu, we take care of the dimensions. We see that all the luxury amenities are fit into that project.
D S Max ಏನು ಇಲ್ಲಿವರೆಗೂ hundred and seventy project complete ಆಗಿದೆ. Approximately thirty million square feet hand over ಆಗಿದೆ. ಈಗ ಒಂದು ಟ್ವೆಂಟಿ ಪ್ರಾಜೆಕ್ಟ್ ಆನ್ಗೋಯಿಂಗ್ ಇದೆ. ಅಪ್ರಾಕ್ಸಿಮೇಟ್ಲಿ ಒಂದು ಫಿಫ್ಟೀನ್ ಮಿಲಿಯನ್ ಸ್ಕ್ವೇರ್ ಫೀಟ್ ನಡೀತಾ ಇದೆ. ಒಂದೇ ಒಂದು ನಮ್ಮ ಚೇರ್ಮನ್ರ ಕನಸು ಏನಿತ್ತಪ್ಪ ಅಂದರೆ, ಯಾರು ರೆಂಟಲ್ ಮನೇಲಿ ಇರ್ತಾರೆ ಅವರು ಒಂದು ಸ್ವಂತ ಮನೆ ಮಾಡಬೇಕು.
ಜೀವನದಲ್ಲಿ ಎರಡು ಗಾದೆ ಇದೆ, ಒಂದು ಮದುವೆ ಮಾಡಿ ನೋಡು, ಒಂದು ಮನೆ ಕಟ್ಟಿ ನೋಡು. ಮದುವೆ ಮಾಡೋದು ಅಷ್ಟೇ ಕಷ್ಟ, ಮನೆ ಕಟ್ಟೋದು ಅಷ್ಟೇ ಕಷ್ಟ. ಆದರೆ ನಿಮ್ಮೆಲ್ಲರಿಗೂ ಈಜಿ ಆಗಲಿ ಅಂತೇಳಿ ಇವತ್ತು ನಮ್ಮ ಚೇರ್ಮನ್ ಅವರು ಇಷ್ಟೊಂದು ಮನೆಗಳನ್ನು ಕೊಟ್ಟಿದ್ದೇವೆ.
ಇನ್ನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ DS max ಕುಟುಂಬಕ್ಕೆ ವಿವಿಧ ಸ್ಪರ್ಧೆಗಳನ್ನ ಏರ್ಪಡಿಸುವ ಮೂಲಕ ಬಹುಮಾನವನ್ನ ಗೆಲ್ಲುವ ಅವಕಾಶ ನೀಡಲಾಗಿತ್ತು. ವೇದಿಕೆ ಮೇಲೆ ಆಟಗಳನ್ನ ಆಡುವ ಮೂಲಕ DS max ಕುಟುಂಬ ಸಂಭ್ರಮಿಸಿದ್ರು. ಜೊತೆಗೆ ಹಲವರಿಗೆ ಬ್ಯಾಂಕಾಕ್ ಟ್ರಿಪ್ ಭಾಗ್ಯವನ್ನು ಕೂಡ ಕಲ್ಪಿಸಿದ್ರು.
Let's start with you. Okay.
That's one.
Who's owner of this handwriting? Is it correct? Wow, big round of applause.
It's a right answer, ladies and gentlemen.
How many years been married together? He's asking how many? Very good, sir. Congratulations.
ಮಗಳೇ ಕರೆಕ್ಟಾಗಿ ಹೇಳ್ತಾ ಇದ್ದಾಳೆ. The number of years, amazing.
Next.
They told it correct, they guessed it right. Let's see. ಹಿಂದೆ ತಿರುಗಿಸಿ.
Correct, huh? ತುಂಬ ಹುಷಾರು ಇವರು. ಕನ್ನಡದಲ್ಲಿ I love you Sridevi ಅಂತ ಬರೆದು ಕೊಟ್ಟಿದ್ದಾರೆ. That's obvious.
ಇದ್ರ ನಿತಿನ್?
I don't think so.
ಈ number phone number Leak ಆದಾಗೆ paper leak ಆಗಿದೆ ಎಲ್ಲೋ ಇಲ್ಲಿ.
Sir.
ಏನೋ ಮಿಸ್ ಹೊಡಿತಾ ಇದೆ. ಇಲ್ಲಿ ನಾವು ಆವಾಗಲೇ ಬ್ಯೂಟಿಫುಲ್ ಕಪಲ್ಸ್ ಅಂತ ಕರ್ಸಿದ್ವಿ, but they prove they are the happiest couples we have from the family of D S Max. Ladies and gentlemen, thank you so much. Thank you so much for joining us on the stage and giving the best, best moments for everybody. This is gonna be a best memories for all of us. This anniversary is going to be most beautiful and memorable.
ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. ನಿನ್ನಿಂದಲೇ.
ಇಷ್ಟೇ ಅಲ್ಲ, DS max properties ವಾರ್ಷಿಕೋತ್ಸವ ಆಚರಣೆಯಲ್ಲಿ ಮನೆ ಖರೀದಿಸಿ ಮನೆಯನ್ನ ಗೆಲ್ಲಿರಿ ಸ್ಪರ್ಧೆಯನ್ನ ಕೂಡ ಏರ್ಪಡಿಸಲಾಯಿತು. Two B H K apartment, car ಮತ್ತು ಬೈಕ್ಗಳಂತಹ ವಿವಿಧ ಅತ್ಯಾಕರ್ಷಕ ಬಹುಮಾನಗಳನ್ನ ಗೆಲ್ಲುವ ಅವಕಾಶವನ್ನ ಕಲ್ಪಿಸಲಾಗಿತ್ತು.
ಮನೆಗೆ ತಗೊಂಡೋಗೋ ವಸ್ತು ವಿನ್ ಆಗ್ತೀರಾ ಇಲ್ಲ ಮನೇನೆ ವಿನ್ ಆಗ್ತೀರಾ? Who will be the the dream come true ಅಂತಾನೆ ಹೇಳ್ಬೋದು ಈ ವಿನ್ನರ್ಸ್ನ. Two B H K house you gonna win. ಒಂದು ಮನೆ ಗೆಲ್ಲೋದು, ಒಂದು ಮನೆ ಪಡೆಯೋದು ಅಂದ್ರೆ everybody's dream come true.
ಬೆಂಗಳೂರಲ್ಲಿ ಮನೆ ಉಚಿತ ಉಚಿತ ಹೇಗೆ ಗೊತ್ತಾ?
DS Max properties ಇಂದ ಬಿಗ್ ಆಫರ್. ಎಸ್, ಬೆಂಗಳೂರಿನಲ್ಲಿ ಒಂದು ಮನೆ ಮಾಡಬೇಕು ಅಂದ್ರೆ ಅದು ತುಂಬಾನೇ ಕಷ್ಟದ ವಿಷಯ. ಆದ್ರೂ I T ಸಿಟಿಯಲ್ಲಿ ಬದುಕ್ತಿರೋ ಎಲ್ಲರಿಗೂ ಆಸೆ ಅಂದ್ರೆ ನಮ್ಗೆ ಸ್ವಂತ ಸೂರು ಬೇಕನ್ನೋದು. ಅಂತವರು ಆಸೆ ಈಡೇರಿಸಿಕೊಳ್ಳೋದಕ್ಕೆ DS Max properties ಒಂದು ದೊಡ್ಡ ಅವಕಾಶವನ್ನ ಕೊಟ್ಟಿದೆ. ಅದೇನಂದ್ರೆ, ಯಾರಾದ್ರೂ ಮಿನಿಮಮ್ ಎರಡು ಎಕರೆ ಇರುವ ಜಾಗವನ್ನ ರೆಫರ್ ಮಾಡಿದ್ರೆ ಎರಡು ಬಿಎಚ್ಕೆ ಮನೆ ಉಚಿತವಾಗಿ ಸಿಗಲಿದೆ.
So this is a team, is an opportunity which is provided by the organization. Any lands this team finalizes, they get two bedroom apartment absolutely free. So these are the team members who have, apart from doing their own work, they also have seen, have finalized a couple of lands. So we see here itself, uh, around fifty to sixty acres of land with us. And each person who's, uh, finalized the land, they get a two-bedroom absolutely as a gift. Wonderful.
Bengaluru ನಮಗೆಲ್ಲ ಗೊತ್ತಿದೆ, ಒಂದು ಮನೆ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇದೆ, ಎಷ್ಟು ವರ್ಷ ಕೆಲಸ ಮಾಡ್ಬೇಕಂತ ಗೊತ್ತಿದೆ. ಬಟ್ ಇವಾಗೇನಿದು ನೋಡಿದ್ರಲ್ಲ, they referred minimum two acre. ಆವಾಗಲೇ ನಾನು ಹೇಳ್ದಂಗೆ ಯಾರಾದರೂ ತಮಗೆ ಗೊತ್ತಿರ್ತಕ್ಕಂಥ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಷನ್ಸ್ ಆಗಿರ್ಬೋದು, ಮಿನಿಮಮ್ ಎರಡು ಎಕರ್ ರೆಫರ್ ಮಾಡಿ ಎರಡು ಬೆಡ್ರೂಮ್ ಫ್ಲಾಟ್ ಫ್ರೀ ಸಿಗುತ್ತೆ ನಿಮಗೆ. ಹಾಗಾಗಿ it's A ನೀವೇನು ಫೀಲ್ಡ್ಗೆ ಹೋಗ್ಬೇಕಾಗಿಲ್ಲ, ಯಾರೋ ರೆಫರೆನ್ಸಲ್ಲಿ ಹೇಳ್ತಿರ್ತಾರೆ ನನ್ನ ಲ್ಯಾಂಡ್ ಇದೆ ಅಂತೇಳಿ. ಹಾಗಾಗಿ ಇವಾಗೇನು ಈ ಟೀಮ್ ನೋಡಿದೆವಲ್ಲ, each person is getting as a two B H K flat free.
DS Max properties ಕೇವಲ ಅಪಾರ್ಟ್ಮೆಂಟ್ ಮನೆಗಳನ್ನ ಮಾತ್ರ ಕಲ್ಪಿಸೋದಷ್ಟೇ ಅಲ್ಲ, ವಿವಿಧ ಸಮಾಜ ಸೇವೆ ಮಾಡುವ ಮೂಲಕವೂ ಮಾನವೀಯತೆಯನ್ನ ಮೆರೆಯುತ್ತಾ ಬಂದಿದೆ. ಬಡ ಮಕ್ಕಳು ಹಾಗೂ ಅನಾಥ ಮಕ್ಕಳಿಗೆ ಶಿಕ್ಷಣ, ಹಸಿದವರಿಗೆ ಅನ್ನ, ಹೆಲ್ತ್ ಕ್ಯಾಂಪ್ಗಳನ್ನ ನಡೆಸುತ್ತಾ ಬಂದಿದೆ. ಅನಾಥ ಮಕ್ಕಳನ್ನ ಸಾಕುವುದರ ಜೊತೆ ಶಿಕ್ಷಣ ಕೊಡಿಸುವ ಜವಾಬ್ದಾರಿಯನ್ನು ಹೊಂದಿದೆ.
ಈ ಮಕ್ಕಳೇನು ನೋಡ್ತಾ ಇದ್ದಾರೆ, ಇದೆಲ್ಲ ಇವರೆಲ್ಲ ನಮ್ಮ ಮಕ್ಕಳಂತ ಹೇಳೋಕ್ಕೆ ಹೆಮ್ಮೆ ಆಗುತ್ತೆ. ಯಾಕಂದರೆ ಈ ಮಕ್ಕಳ ಭವಿಷ್ಯ ನಮ್ಮದು ಒಂದೇ ಒಂದು ಕನಸಿರೋದು, ನಾಳೆ ಅವ್ರಿಗೆ ಓದಿಸಿ ಒಬ್ಬ ಭಾರತದ ಪ್ರಜೆಯಾಗಿ ಮಾಡಿಸೋದು, ಆಮೇಲೆ ಇವ್ರ ಕಾಲ ಮೇಲೆ ಇವ್ರು ನಿಂತ್ಕೋಬೇಕು. ನಮ್ಮ ಕನಸು ಏನಪ್ಪ ಅಂದರೆ ಈ ಸಮಾಜ ಸೇವೆ ನಾವಾಗಲೇ ನಮ್ಮ ಚೇರ್ಮನಲ್ಲಿ ಮಾಡೋದು ಏನು ಉದ್ದೇಶ ಏನಪ್ಪ ಅಂದರೆ ಜನಗಳಿಗೆ ರೀಚ್ ಆಗಲಿ. ಇವರೆಲ್ಲ ಎಷ್ಟೋ ಜನಕ್ಕೆ ತಂದೆ ತಾಯಿ ಇಲ್ಲ, ಸಿಂಗಲ್ ಪೇರೆಂಟು. ಆ ಬಟ್ ಮಕ್ಕಳು ಯಾವತ್ತೂ ಆ ಫೀಲ್ ಬಂದಿಲ್ಲ ನಮ್ಮ ಹತ್ರ ಬಂದ ಮೇಲೆ.
This is, K V S Trust is your trust. So any help from your side also, any children whom you see it helpless should be taken care. You can definitely bring them to us. We will take care of them.
ತನ್ನ ಅತ್ಯುತ್ತಮ ಸೇವೆಯಿಂದಲೇ DS max properties ದಿನೇ ದಿನೇ ಸಾಧನೆಯ ಶಿಖರವನ್ನೇ ಏರುತ್ತಿದೆ. ಈಗ ಈ ಸಂಸ್ಥೆ ಹದಿನೆಂಟನೆಯ ವರ್ಷದ ವಾರ್ಷಿಕೋತ್ಸವದ ಸಂಭ್ರಮದಲ್ಲಿದೆ. ಜೊತೆಗೆ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಕೆವಿ ಸತೀಶ್ ಅವರ ಜನ್ಮ ದಿನಾಚರಣೆಯ ದಿನವೇ ವಾರ್ಷಿಕೋತ್ಸವವನ್ನ ಅದ್ದೂರಿಯಾಗಿ ಆಚರಿಸಿಕೊಂಡು ಬರಲಾಗ್ತಿದೆ. ಡಾಕ್ಟರ್ ಕೆವಿ ಸತೀಶ್ ಶುಭಾಶಯಗಳನ್ನ ತಿಳಿಸುತ್ತಾ, DS max properties ಇದೇ ರೀತಿ ಮತ್ತಷ್ಟು ಎತ್ತರಕ್ಕೆ ಬೆಳೆಯಲಿ, ಎಲ್ಲ ವರ್ಗದ ಜನರ ಕನಸನ್ನ ನನಸು ಮಾಡಲಿ ಅನ್ನೋದು.
ಎಲ್ಲರ ಆಸೆ ಏನಂದ್ರೆ ಒಂದೊಳ್ಳೆ ಮನೆ ಬೇಕು, ಉತ್ತಮ ಜೀವನ ನಡೆಸಬೇಕು ಅನ್ನೋದು. ಅಂಥವರ ಕನಸನ್ನ ಕೂಸನ್ನ ಹೊತ್ತು ಜನರ ಆಸೆಯನ್ನ ಈಡೇರಿಸ್ತಾ ಬಂದಿರೋದು ds max properties. ನೀವೇನಾದ್ರೂ ಫ್ಲಾಟ್ ಖರೀದಿಸಬೇಕು ಅನ್ಕೊಂಡಿದ್ರೆ ds max properties ಸಂಪರ್ಕಿಸಿ ಅನ್ನೋದು ನಮ್ಮ ಸಲಹೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.